ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ನಾನು ಕೆಲವೊಂದು ಯೂಟ್ಯೂಬ್ನಲ್ಲಿ ಮತ್ತು ಫೇಸ್ಬುಕ್ನಲ್ಲಿ ರಿಂಗು, ಬ್ರಾಸ್ಲೆಟ್ ಎಲ್ಲ ನೋಡಿದ್ದೀನಿ. ತುಂಬ ಇಷ್ಟ ಆಯಿತು. ನೋಡಿ, ಈ ರಿಂಗು ಎರಡು ಥರ ಸ್ಟೋನ್ನ ನಾವು ವೇರ್ ಮಾಡ್ಬೋದು. ನೋಡಿ, ಈ ಥರ ಇರುತ್ತೆ. ತುಂಬ ಇಷ್ಟ ಆಯಿತು, ಅದಕ್ಕೆ ಸೇವ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಿ ಹಾಕೊಳ್ಳೋದು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದೆ, ತುಂಬ ಏನೋ ಡಿಫ್ರೆಂಟ್ ಆಗಿದೆ ಅಂತೇಳಿ ಆ ಥರದನ್ನೆಲ್ಲ ಕಲೆಕ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನನಗಿಷ್ಟ ಆಯಿತು, ಸೊ ಅದಕ್ಕೆ ಹಾಗೇ ವೀಡಿಯೋ ಮಾಡಿದೆ. ಬೇರೆಯವರ ಒಂದು ವೀಡಿಯೋಸ್ನ ನಾನು ಅಲ್ಲಿಂದ ತಗೊಂಡಿರೋದು. ನೋಡಿ, ಈ ಥರ ಇದೆ ಇದು. ಹಿಂದ್ಗಡೆ ಒಂದು ಡಿಸೈನ್ ಇದೆ, ಮೇಲ್ಗಡೆನೂ ಇದೆ. ಇದನ್ನು ನಾವು ಡಿಫ್ರೆಂಟಾಗಿ ವೇರ್ ಮಾಡೋದು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಈ ರಿಂಗ್ ನನಗೆ ಭಾಳ ಭಾಳ ಇಷ್ಟ ಆಯಿತು. ಈ ಥರದ್ದು ಬೇರೆ ಬೇರೆ ನಾನು ಕಲೆಕ್ಷನ್ ಮಾಡಿದ್ದೀನಿ, ಅಂದರೆ ಆ ಥರ ವೀಡಿಯೋಸ್ನ ನಾನು ತೊಗೊಂಡಿದ್ದೀನಿ. ನೋಡಿ, ಇದೊಂದು ರಿಂಗು ಮತ್ತು ಬ್ರಾಸ್ಲೆಟ್. ನೋಡಿ, ಈ ಥರ ವೇರ್ ಮಾಡಿ ರಿಂಗು ಅದನ್ನು ಈ ರೀತಿ ಓಪನ್ ಮಾಡ್ಬೋದು. ಮಾಡಿದರೆ ಅದು ಬ್ರಾಸ್ಲೆಟ್ ಆಗುತ್ತೆ. ಅಲ್ಲಿಗೆ ಕನೆಕ್ಟ್ ಮಾಡೋದಿದೆ, ತೋರಿಸಿದ್ದಾರೆ ನೋಡಿ ಅವರು. ಈ ಥರ ಕನೆಕ್ಟ್ ಮಾಡೋದು, ಲಾಕ್ ಮಾಡೋದು, ಓಕೆನಾ? ಇದು ಕೈಗೆ ವೇರ್ ಮಾಡಿದ್ರೆ ಬ್ರಾಸ್ಲೆಟ್ ಆಗುತ್ತೆ, ಫಿಂಗರ್ಗೂ ವೇರ್ ಮಾಡ್ಬೋದು ಈ ಥರ. ಇದು ಇಷ್ಟ ಆಯಿತು. ಮತ್ತು ಇದು ನೋಡಿ, ಇದು ಪೆಂಡೆಂಟು. ಇದಕ್ಕೆ ಬೇರೆ ಬೇರೆ ಬೀಡ್ಸ್ನ ನಾವು ಒಳಗಡೆ ಹಾಕ್ಬೋದು. ಸ್ವಲ್ಪ ಪೌಚ್ ಥರ ಇದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ಇದು ಚೆನ್ನಾಗಿದೆ ಅಲ್ವಾ? ಸೊ ಇದೇ ಥರ ಇನ್ನೊಂದು ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಇದನ್ನು ಹಾಗೇ ಬೇರೆ ಬೇರೆ ಸ್ಟೋನ್ಗಳನ್ನು ಇಲ್ಲಿ ಯೂಸ್ ಮಾಡ್ಬೋದು. ಇದು ಅದೇ ಥರ ಸೇಮು, ಆದರೆ ಸ್ವಲ್ಪ ಕಡ್ಡಿ ಕಡ್ಡಿ ಥರ ಇದೆ ಸುತ್ತ. ನೋಡಿ, ಈ ಥರ ತೆಗಿಯೋದು, ಬೇರೆ ಸ್ಟೋನು ಅದರೊಳಗೆ ಹಾಕಿ ಅದು ಎಳೆದ್ರೆ ಆಯಿತು. ಇದೆಲ್ಲ ಗೋಲ್ಡ್ ಇದೆ. ಮತ್ತು ಇದೊಂದು ನೋಡಿ, ರುದ್ರಾಕ್ಷಿ ಮಣಿದು ಇದೆ. ಇದು ನಂಗೆ ಇಷ್ಟ ಆಯಿತು. ಬೇರೆ ಮಣಿಗಳು ಹಾಕ್ಬೋದು, ಚಿಕ್ಕ ಸೈಜಲ್ಲಿ ಮಾಡಿಕೊಂಡ್ರೆ ಹಾಕ್ಬೋದು ಅಂತ. ನೋಡಿ, ಈ ಥರ ನೋಡಿದ್ರಲ್ಲ, ನಂಗೆ ಇದೆಲ್ಲ ತುಂಬ ಕಲೆಕ್ಷನ್ಗಳಿಗೆ ಡಿಫ್ರೆಂಟ್ ಆಗಿರೋದು ತುಂಬ ಇಷ್ಟ. ಸೊ ನನಗೇನು ಅನಿಸ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ನಾನು ಎಲ್ಲದನ್ನು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ನಿಮಗೆ ಹೇಗೆ ಅನಿಸುತ್ತೆ ನನಗೆ ತಿಳಿಸಿ, ಓಕೆ?
ಇದರೊಟ್ಟಿಗೆ ಇದೂ ಸಹ ಒಂದು ಡಿಫ್ರೆಂಟ್ ಆಗಿತ್ತು, ಚೇಂಜಬಲ್ ಬೀಡ್ಸ್ ಇಯರಿಂಗ್ ಇದು. ಇದು ನನ್ನ ಚಾನಲಲ್ಲಿದೆ, ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ. ಅದರಲ್ಲಿ ಫೋಟೋ ಹಾಕಿರಲಿಲ್ಲ, ಮಿಸ್ ಆಗಿತ್ತು. ತುಂಬ ಚೆನ್ನಾಗಿದೆ, ಬೀಡ್ಸ್ ಚೇಂಜ್ ಮಾಡಿ ಹಾಕುವಂಥದ್ದು. ಅದನ್ನು ಬೇಕಾದ್ರೆ ನೀವು ನನ್ನ ಚಾನಲಲ್ಲಿ ಹೋಗಿ ನೋಡ್ಬೋದು.
ಹಾಗಾದರೆ ಸಿಗೋಣ ಮುಂದಿನ ಒಂದು ವಿಡಿಯೋದ ಮೂಲಕ. ಅಲ್ಲಿವರೆಗೂ thank you, bye.